ನಮಸ್ಕಾರ ಪ್ರಿಯ ವೀಕ್ಷಕರೇ, ನಿಮ್ಮ ನೆಚ್ಚಿನ ಜ್ಯೋತಿಷ್ಯ ಸಂಜೀವಿನಿ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ದೀಪಾವಳಿ ಹಬ್ಬಕ್ಕೂ ಮುನ್ನ ಯಾವ ಐದು ವಸ್ತುಗಳನ್ನು ಮನೆಗೆ ತಂದರೆ ಲಕ್ಷ್ಮೀದೇವಿಯ ಕೃಪಾಕಟಾಕ್ಷ ಸಿದ್ಧಿಸುತ್ತದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ದೀಪಾವಳಿ ಹಬ್ಬ ಆಚರಣೆ ಇಡೀ ದೇಶಾದ್ಯಂತ ಕಾತುರದಿಂದ ಕಾಯುತ್ತಿದ್ದಾರೆ. ಈ ದೀಪಗಳ ಹಬ್ಬವನ್ನು ಸನಾತನ ಧರ್ಮದಲ್ಲಿ ಅತ್ಯಂತ ಪ್ರಮುಖವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಶ್ರೀರಾಮನು ತನ್ನ ವನವಾಸ ನಂತರ ಅಯೋಧ್ಯೆಗೆ ಮರಳಿದನು ಮತ್ತು ಅವನನ್ನು ಸ್ವಾಗತಿಸಲು ಇಡೀ ನಗರವು ದೀಪಗಳಿಂದ ಬೆಳಗಿತ್ತು ಎಂದು ನಾವು ನಂಬಲಾಗಿದೆ. ಅಂದಿನಿಂದ ಈ ಹಬ್ಬವನ್ನು ಪ್ರತಿ ವರ್ಷವೂ ಬಹಳ ಭಕ್ತಿ ಮತ್ತು ಸಂತೋಷದಿಂದ ಆಚರಣೆ ಮಾಡಲಾಗುತ್ತಿದೆ. ವೀಕ್ಷಕರೇ, ದೀಪಾವಳಿ ಹಬ್ಬದ ಸಾಮಾನ್ಯ ಆಚರಣೆ ಮತ್ತು ಸಂಪ್ರದಾಯಗಳು. ದೀಪಾವಳಿಯನ್ನು ಸಾಮಾನ್ಯವಾಗಿ ಐದು ದಿನಗಳ ಕಾಲ ಆಚರಿಸಲಾಗುತ್ತದೆ. ಮನೆಗಳು, ದೇವಸ್ಥಾನಗಳು ಮತ್ತು ರಸ್ತೆಗಳನ್ನು ದೀಪಗಳಿಂದ ಅಲಂಕರಿಸುವುದು, ರಂಗೋಲಿ ಮಾಡುವುದು, ಹೊಸ ಬಟ್ಟೆಗಳನ್ನು ಧರಿಸುವುದು, ಸಿಹಿ ತಿಂಡಿಗಳನ್ನು ತಯಾರಿಸಿ ಹಂಚಿಕೊಳ್ಳುವುದು, ಪಟಾಕಿಗಳನ್ನು ಹಚ್ಚುವುದು ಮುಖ್ಯ ಸಂಪ್ರದಾಯಗಳಾಗಿವೆ. ಇನ್ನು ಲಕ್ಷ್ಮೀ ಗಣೇಶ ಪೂಜೆಯು ಕೇಂದ್ರಬಿಂದುವಾಗಿದ್ದು ಆಚರಣೆ ಸಂಭ್ರಮದಿಂದ ಜರುಗುತ್ತದೆ. ಆದಾಗ್ಯೂ ಜ್ಯೋತಿಷ್ಶಾಸ್ತ್ರ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಈ ಐದು ವಸ್ತುಗಳನ್ನು ಮನೆಗೆ ತಂದು ಸರಿಯಾಗಿ ಇರಿಸಿದರೆ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷ ನಿಮ್ಮ ಮನೆಯಲ್ಲಿ ತುಂಬಿರುತ್ತದೆ. ಆ ಐದು ವಸ್ತುಗಳು ಯಾವುವೆಂದು ಈ ಮುಂದೆ ತಿಳಿಯೋಣ. ಒಂದನೆಯದಾಗಿ ಲೋಹದ ಆಮೆ. ಆಮೆಯನ್ನು ಆರ್ಥಿಕ ಪ್ರಗತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಭಗವಾನ್ ವಿಷ್ಣುವಿನ ಅವತಾರವಾಗಿದ್ದು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಕಾಪಾಡುತ್ತದೆ. ಮನೆಯ ಉತ್ತರ ದಿಕ್ಕಿನಲ್ಲಿ ಇದನ್ನು ಇರಿಸಿದರೆ ಲಕ್ಷಟಾಕ್ಷ ಸಿದ್ಧಿಸುತ್ತದೆ. ಎರಡನೆಯದಾಗಿ ಸ್ಫಟಿಕ ಪಿರಮಿಡ್.
ಹಣಕಾಸಿನ ನಿರ್ಬಂಧಗಳನ್ನು ತೊಡೆಯುವುದಕ್ಕೆ ಇದು ಶುಭವಾದ ವಸ್ತು. ಸ್ಫಟಿಕ ಅಥವಾ ಲೋಹದಿಂದ ಮಾಡಿದ ಪಿರಮಿಡ್ ಮನೆಗೆ ಆರ್ಥಿಕ ಸಮೃದ್ಧಿಯನ್ನು ಆಕರ್ಷಿಸುತ್ತದೆ. ಇನ್ನು ಮೂರನೇ ವಸ್ತುವೆಂದರೆ ಕುಬೇರನ ವಿಗ್ರಹ. ಸಂಪತ್ತಿನ ದೇವರೆಂದು ಕರೆಯಲ್ಪಡುವ ಕುಬೇರನ ವಿಗ್ರಹವನ್ನು ಲಕ್ಷ್ಮೀ ದೇವಿಯೊಂದಿಗೆ ಇರಿಸಿದರೆ ಹಣದ ಹರಿವು ಹೆಚ್ಚಾಗುತ್ತದೆ ಮತ್ತು ಅವರ ಆಶೀರ್ವಾದ ನಮಗೆ ಲಭ್ಯವಾಗುತ್ತದೆ. ಇನ್ನು ನಾಲ್ಕನೇ ವಸ್ತುವೆಂದರೆ ಬೆಳ್ಳಿ ನಾಣ್ಯ. ಬೆಳ್ಳಿ ನಾಣ್ಯವು ಮಂಗಳಕರವಾಗಿದ್ದು ದೇವರ ಕೋಣೆಯಲ್ಲಿ ಇರಿಸಿ ಪ್ರತಿದಿನ ಕೆಂಪು ತಿಲಕ ಹಚ್ಚಿ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧ ಲಕ್ಷ್ಮ್ಯೈ ನಮಃ ಎಂಬ ಮಂತ್ರ ಜಪಿಸಿ. ಇದರಿಂದ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಇನ್ನು ಕಡೆಯದಾಗಿ ಹಾಗೂ ಐದನೇ ವಸ್ತುವೆಂದರೆ ಶ್ರೀಫಲ. ಶ್ರೀಫಲವನ್ನು ಲಕ್ಷ್ಮೀದೇವಿಯ ರೂಪವೆಂದು ನಂಬಲಾಗುತ್ತದೆ. ಇದನ್ನು ಪೂಜಿಸಿ ಇರಿಸಿದರೆ ದೇವಿ ಸಂತುಷ್ಟಳಾಗಿ ಸಂಪತ್ತಿನ ವರ ನೀಡುತ್ತಾಳೆ. ಪ್ರಿಯ ವೀಕ್ಷಕರೇ, ಈ ವಸ್ತುಗಳನ್ನು ದೀಪಾವಳಿ ದಿನ ಪೂಜಾ ಸ್ಥಳದಲ್ಲಿ ಇರಿಸಿ ಲಕ್ಷ್ಮೀ ಪೂಜೆ ಮಾಡಿದರೆ ಇದರಿಂದ ನಿಮ್ಮ ಮನೆ ಬಾಗಿಲಿಗೆ ಲಕ್ಷ್ಮೀ ದೇವಿ ಬಂದು ಸಂಪತ್ತು ಮತ್ತು ಸಮೃದ್ಧಿಯನ್ನು ತುಂಬುತ್ತಾಳೆ. ವೀಕ್ಷಕರೇ, ಈ ದೀಪಾವಳಿ ನಿಮಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಅಷ್ಟೈಶ್ವರ್ಯವನ್ನು ನೀಡಲಿ ಎಂದು ಹಾರೈಸುತ್ತೇವೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪ್ರೀತಿಪಾತ್ರರಿಗೆ, ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡಿ. ಇನ್ನಷ್ಟು ನಿಖರವಾದ ಭವಿಷ್ಯ ಮತ್ತು ವಾಸ್ತು ಟಿಪ್ಸ್ಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಮಸ್ಕಾರಗಳು.